ಈ ರೀತಿ ಹೆಸರುಗಳಿದ್ದವರು ಲೈಫಲ್ಲಿ ಯಾವಾಗಲೂ ಫೇಲ್ಯೂರ್ ಆಗ್ತಾನೆ ಇರ್ತಾರೆ. ಎಕ್ಸಾಂಪಲ್, ಹುಡುಗರಲ್ಲಿ ನೋಡೋದಾದರೆ ಸುನಿಲ್ಲು, ಅಶೋಕು, ವಿಲಾಸು, ಮನೋಹರು, ವಿನೋದು. ಹುಡುಗಿರಲ್ಲಿ ನೋಡೋದಾದರೆ ಮನೋಜ್ಞ, ಲಾಸ್ಯ, ವಿಲಾಸಿನಿ, ಅಶ್ವಿನಿ. ಸಕ್ಸಸ್ ಆಗೋ ಹೆಸರುಗಳು ಯಾವ ರೀತಿ ಇದೆ ಅಂತ ತಿಳ್ಕೊಬೇಕಾ? ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿದ್ದೀನಿ, ಕಂಪ್ಲೀಟಾಗಿ ನೋಡಿ. ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಹೆಸರಲ್ಲಿ ಏನು ಚೇಂಜ್ ಮಾಡಿಕೊಂಡ್ರೆ ಸಕ್ಸಸ್ ಸಿಗುತ್ತೆ ಅನ್ನೋದು ನಾನು ನಿಮ್ಗೆ ಆದಷ್ಟು ರಿಪ್ಲೈ ಮಾಡ್ತೀನಿ. ನಿಮ್ಮ ಮಕ್ಕಳ ಲೈಫಲ್ಲಿ ಸಕ್ಸಸ್ ಸಿಗಬೇಕು ಅಂತಂದರೆ ನೀವು ಇಟ್ಟರೆ ಹೆಸರು ಕೂಡ ಕೆಲಸ ಮಾಡುತ್ತೆ. ಯಾವ ರೀತಿ ಹೆಸರು ಕೊಟ್ಟರೆ ನಿಮ್ಮ ಮಕ್ಕಳು ಸಕ್ಸಸ್ ಆಗ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಬೇರೆಯವ್ರಿಗೂ ಇದನ್ನು ಶೇರ್ ಮಾಡಿ, ತುಂಬ ಜನ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಲೈಫಲ್ಲಿ ಏನು ಮಾಡಿದ್ರು ಅದೃಷ್ಟ ಸಿಗ್ತಿಲ್ಲ ಅಂತ ಕೊರಗ್ತಾ ಇದ್ದೀರಾ? ನಾವು ಹೇಳೋ ರೀತಿ ನಿಮ್ಮ ಹೆಸರಲ್ಲಿ ಕೆಲವು ಕರೆಕ್ಷನ್ ಮಾಡ್ಕೊಳ್ಳಿ, ಅದೃಷ್ಟ ನಿಮ್ಮ ಹಿಂದೆನೇ ಬರುತ್ತೆ. ನಿಮ್ಮ ಹೆಸರಲ್ಲಿರೋ ದೋಷಗಳಿಂದಲೇ ನೀವು ಜೀವನದಲ್ಲಿ ಮುಂದಕ್ಕೆ ಬರ್ತಾ ಇಲ್ಲ. ಇದು ನಿಮಗೆ ಗೊತ್ತಾ? ಹೇಗೆ ಅಂತ ತಿಳ್ಕೊಬೇಕಾ? ಬನ್ನಿ ನಮ್ಮ ಹತ್ರ. ಹಲವಾರು ವರ್ಷಗಳಿಂದ ಈ ಫೀಲ್ಡಲ್ಲಿ ನಾನು ಸಕ್ಸಸ್ಫುಲ್ಲಾಗಿ ಕೆಲಸ ಮಾಡ್ತಿರೋದಕ್ಕೆ ತುಂಬ ಸಂಘ ಸಂಸ್ಥೆಗಳು ಈ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. Halli TV ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ನಾನು Dr Shanthakumar Guruji, Vedic Vastu consultant ಮತ್ತು ಸೆಲೆಬ್ರಿಟಿ ನ್ಯೂಮರಾಲಜಿಸ್ಟ್. ಈ ದಿನದ ಟಾಪಿಕ್ಕು, ನಿಮ್ಮ ಹೆಸರಿಂದನೇ ನೀವು ಫೇಲ್ಯೂರ್ ಆಗ್ತೀರಾ, ನಿಮ್ಮ ಹೆಸರಿಂದನೇ ನೀವು ಸಕ್ಸಸ್ ಆಗ್ತೀರಾ, ಹೇಗೆ ಅಂತ ತಿಳ್ಕೊಬೇಕಾ? ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ ನೀವು. ಅವರ ಹೆಸರು ಕೂಡ ಇದಕ್ಕೆ ಮುಖ್ಯ ಕಾರಣ ಆಗುತ್ತೆ. ಇದಕ್ಕೆ ಕೆಲವು ಎಕ್ಸಾಂಪಲ್ಸ್ಗಳನ್ನು ನಾನು ಕೊಡ್ತೀನಿ. ಈಗ ನಿಮ್ಮ ಆಜುಬಾಜಲ್ಲಿ ಅಥವಾ ನಿಮ್ಮ ರಿಲೇಟಿವ್ಸು, ಫ್ರೆಂಡ್ಸಲ್ಲಿ ನೋಡಿ, ವಿನೋದ್ ಅಂತ ಯಾರಾದರೂ ಹೆಸರು ಇಟ್ಕೊಂಡಿದ್ರೆ ಅದರ ಮಧ್ಯದಲ್ಲಿ NO, no ಅನ್ನೋ ಅಕ್ಷರಗಳಂತ ಬಂದಿರುತ್ತೆ. ಹೀಗೆ ಬಂದಿರುವಂಥವ್ರನ್ನ ನೀವು ನೋಡಿ, ಅವ್ರು ತುಂಬ ಸ್ಟ್ರಗಲ್ ಮಾಡ್ತಾ ಇರ್ತಾರೆ ಜೀವನದಲ್ಲಿ. ಏನೇ ಸ್ಟ್ರಗಲ್ ಮಾಡ್ತಾ ಇದ್ರೂ ಕೂಡ ಅವ್ರಿಗೆ ಸಕ್ಸಸ್ ಆಗಲಿಕ್ಕೆ ತುಂಬ ಡಿಲೇ ಆಗ್ತಿರುತ್ತೆ. ಯಾಕೆ ಅಂದರೆ ಆ ಹೆಸರಲ್ಲಿ ನಾವು ಕರಿಬೇಕಾದ್ರೆ ನೋ ಅನ್ನುವಂತಹ ಒಂದು ವೈಬ್ರೇಷನ್ನು, ಅಂದರೆ ಇದು ನೆಗೆಟಿವ್ ವೈಬ್ರೇಷನ್ ಅಂತ ಹೇಳ್ತೀವಿ. ಇದೇ ರೀತಿ ನಿಮಗೆ ಇನ್ನು ಕೆಲವು ಎಕ್ಸಾಂಪಲ್ ಕೊಡ್ಬೋದು. ಈಗ ಯಾರಾದರೂ ಅಶ್ವಿನಿ ಅಂತ ಹೆಸರಿಟ್ಕೊಂಡಿದ್ದಾರೆ ಅಂದರೆ ಸ್ಟಾರ್ಟಿಂಗಲ್ಲಿ ನಿಮಗೆ 3 ಲೆಟರ್ಸು ಆ್ಯಶ್ ಅಂತ ಬರುತ್ತೆ. ಆ್ಯಶ್ ಅಂದರೆ ಏನು? ನಾವೇನೇ ಕೆಲಸ ಮಾಡಿದ್ರೂ ಕೂಡ ನಮಗೆ ಅಂದರೆ ನಾವು ಮಾಡಿದ್ದೆಲ್ಲ ಬೂದಿ, ಅಂದರೆ ಅಲ್ಲಿಗೆ ಝೀರೋ ಅಂತ ನಾವು ಹೇಳ್ಬೋದು. ಈ ಥರ ನೀವು ಅಶ್ವಿನ್ ಅನ್ನೋರನ್ನ ನೋಡ್ಬೋದು ನೀವು. ಇನ್ನು ಕೆಲವ್ರ ಹೆಸರು ನೋಡಿ ನೀವು, ಪ್ರಕಾಶ್ ಅಂತ ಹೆಸರಿಟ್ಕೊಂಡಿರ್ತಾರೆ. ಈ ಪ್ರಕಾಶ್ ಅನ್ನೋ ಹೆಸರಲ್ಲಿ ಲಾಸ್ಟಲ್ಲಿ ಆ್ಯಶ್ ಅಂತ ಬರುತ್ತೆ. ಈ ಥರ ನಾನು ತುಂಬ ಜನ ಕ್ಲೈಂಟ್ಸ್ಗಳನ್ನು ನೋಡಿದ್ದೀನಿ. ನಿಮಗೂ ಈ ಥರದ್ದು ಏನಾದರೂ ಹೆಸರುಗಳಿದ್ದರೆ ನಿಮಗೂ ಇದರ ಅನುಭವಗಳಾಗ್ತಿರುತ್ತೆ. ಇನ್ನು ಕೆಲವ್ರ ಹೆಸರು ನೋಡಿ ನೀವು, ವಿಲಾಸ್ ಅಂತ ಹೆಸರಿಟ್ಕೊಂಡಿರ್ತಾರೆ. ಲಾಸ್ಟಲ್ಲಿ ಏನು ಬರುತ್ತೆ? ಲಾಸ್. ಅಂದರೆ ಅವ್ರು ಏನೇ ಒಂದು ವ್ಯವಹಾರ ಮಾಡೋಕ್ಕೋದ್ರು, ಬಿಸ್ನೆಸ್ ಮಾಡೋಕ್ಕೋದ್ರು, ಅಥವಾ ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ಕೂಡ ಅವ್ರಿಗೆ ಏನಾಗ್ತಿರುತ್ತೆ ಅಂದರೆ ಆ ಒಂದು ಪ್ರಾಫಿಟ್ ಆಗಲಿ ಅಥವಾ ಅವ್ರ ಒಂದು ಸೇವಿಂಗ್ಸ್ ಆಗಲಿ ಮಾಡೋಕ್ಕಾಗ್ತಾ ಇರೋದಿಲ್ಲ. ಸೊ ಈ ಥರದೆಲ್ಲ ಅನುಭವಗಳು ನಮ್ಗೆ ಆಲ್ರೆಡಿ ಬಂದಿದೆ, ನಿಮಗೂ ಕೂಡ ಬಂದಿರುತ್ತೆ. ನೋಡಿ, ಯಾಕೆ ನಾವು ಹೆಸರು ಬಗ್ಗೆ ಇಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಂತಂದರೆ ಸಂಖ್ಯಾಬಲ ಅಂತ ನಾವು ಹೇಳ್ತೀವಿ. ಅಂದರೆ ನಿಮ್ಮ ಒಂದು ಹುಟ್ಟಿದ ದಿನಾಂಕಕ್ಕೆ ನಿಮಗೆ ಕೊಡುವಂತಹ ಒಂದು ಹೆಸರು ಅದೃಷ್ಟದ ಹೆಸರಾಗಿರಬೇಕು. ಈಗ ನಿಮ್ಮ ಹೆಸರಲ್ಲೇ ಬಲ ಇಲ್ಲ ಅಂದರೆ ಸೊ ಅಲ್ಲಿ ನಿಮಗೆ ಸಕ್ಸಸ್ ಹೆಂಗೆ ಕಾಣುತ್ತೆ? ಸೊ ಈಗ ಯಾರಾದರೂ ನಿಮ್ಮನ್ನು ಕರಿಬೇಕು ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಹಿಡಿದು ಯಾರೂ ಕರೆಯಲ್ಲ ಅಲ್ವಾ? ನಿಮ್ಮ ಹೆಸರು ಹಿಡಿದೇ ನಿಮ್ಮನ್ನು ಕರೀತಾರೆ. ಆ ಹೆಸರಲ್ಲಿ ಆ ಒಂದು ಪಾಸಿಟಿವ್ ವೈಬ್ರೇಷನ್ ಇರುವಂತಹ ಒಂದು ಅಕ್ಷರಗಳಿದ್ದರೆ ಆವಾಗ ಏನಾಗುತ್ತೆ, ನಿಮಗೆ ಸಕ್ಸಸ್ಸನ್ನು ನೀವು ಜಾಸ್ತಿ ನೋಡ್ಬೋದು. ಈಗ ಕೆಲವು ಬ್ರ್ಯಾಂಡ್ ನೇಮ್ಗಳನ್ನು ನೋಡಿ ನೀವು. ಈಗ ನಿಮಗೆ ಅಮೆಝಾನ್ ಅಂತ ಒಂದು ಬ್ರ್ಯಾಂಡ್ ನೇಮ್ ನೋಡಿ, ಲಾಸ್ಟಲ್ಲಿ ಆನ್ ಅಂತ ಇದೆ, ಕರೆಕ್ಟ್ ಅಲ್ವಾ? ಅಂದರೆ ON on ಅಂತ. ಅಂದರೆ ಅವಾಗ ಏನಾಯಿತು, ಆನ್ ಅಂದರೆ ಅಲ್ಲಿ ನಿಮಗೆ ಯಾವಾಗಲೂ ಅದು ಆನ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಅವ್ರ ಸಕ್ಸಸ್ ನೋಡ್ಬೋದು ನೀವು. ಇದೇ ರೀತಿ ನೀವು ಫೋನ್ಪೇನ ನೋಡಿ, ಅಥವಾ ಇದೇ ರೀತಿ ನೀವು ಇನ್ನು ಬೇರೆ ಬೇರೆ ಕಂಪ್ನಿಗಳನ್ನು ನೀವು ಅಬ್ಸರ್ವ್ ಮಾಡ್ತಾ ಬಂದರೆ ಅದರಲ್ಲಿ ಯಾವುದು ಸಕ್ಸಸ್ ಎಲಿಮೆಂಟ್ಸ್ ಇರುತ್ತೆ. ಈಗ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೋದು ಅಂದರೆ, ಈಗ ಯಾವುದೇ ಸೆಲೆಬ್ರಿಟಿಗಳನ್ನು ನೋಡಿ ನೀವು, ಫಿಲಮ್ ಆ್ಯಕ್ಟ್ರೆಸ್ಗಳು, ಆ್ಯಕ್ಟರ್ಗಳಿರ್ಬೋದು, ಆ್ಯಕ್ಟ್ರೆಸ್ ಇರ್ಬೋದು, ಅವರ ಹೆಸರಿನಲ್ಲಿ ರಾಕಾರ ಅಂತ ಇರುತ್ತೆ. ಅಂದರೆ ಈಗ ಎಕ್ಸಾಂಪಲ್ಲು ರಶ್ಮಿಕಾ, ರಮ್ಯಾ, ರಕ್ಷಿತಾ, ಚಿರಂಜೀವಿನಲ್ಲಿ ರಾಕಾರ, ಅದೇ ರೀತಿ ರಜನಿಕಾಂತ್ ಅವ್ರದ್ದು ನೋಡಿ ನೀವು ರಾಕಾರ. ಈ ಥರ ನೀವು ಅಕ್ಷರಗಳನ್ನು ನೋಡಿದಾಗ ಏನಾಗುತ್ತೆ ಅಂದರೆ ಅದು ಬಂದು ಸಕ್ಸಸ್ಸನ್ನು ಕೊಡುವಂತಹ ಎಲಿಮೆಂಟ್ ಅಂತೀವಿ. ಈಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕಾಂತಾರ ಫಿಲಮ್ ಎಲ್ರಿಗೂ ಗೊತ್ತಿದೆ ಅಲ್ವಾ? ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಕಾ ಅಕ್ಷರಗಳು ಮತ್ತು ಲಾಸ್ಟಲ್ಲಿ ರಾ ಅಕ್ಷರಗಳು, ಇದೆಲ್ಲ ಸಕ್ಸಸ್ಸು, ನೇಮು, ಫೇಮು ಕೊಡುವಂತಹ ಎಲಿಮೆಂಟ್ಸ್ ಅಂತ ನಾವು ಹೇಳ್ತೀವಿ. ಈ ಥರದ ಎಲಿಮೆಂಟ್ಸ್ಗಳು ನಿಮ್ಮ ಹೆಸರಲ್ಲಿದ್ದರೆ ಅದು ನಿಮಗೆ ಸಕ್ಸಸ್ಸನ್ನು ಕೊಡುತ್ತೆ. ನಾವು ಮಾತ್ರ ಏನು ಮಾಡ್ತಿದ್ದೀವಿ, ಹೆಸರು ಚೇಂಜ್ ಮಾಡ್ಕೊಂಬಿಟ್ರೆ ಸಕ್ಸಸ್ ಆಗಿಬಿಡ್ತೀವ, ಅರೆ ಅಕ್ಷರಗಳನ್ನ ಹಾಕ್ಕೊಂಬಿಟ್ರೆ ನಾವು ಸಕ್ಸಸ್ ಆಗಿಬಿಡ್ತೀವ. ಹಾಗೆ ನಾವು ಲಿಮಿಟೆಡ್ ಥಿಂಕಿಂಗಿಂದ ನಾವು ಇಲ್ಲೇ ಇದ್ದೀವಿ. ಆದರೆ ಅವರಾಗೆಲ್ಲ ಯೋಚನೆ ಮಾಡ್ತಾ ಇಲ್ಲ. ಅವ್ರೇನು ಮಾಡ್ತಿದ್ದಾರೆ, ನನಗೆ ಜೀವನದಲ್ಲಿ ಗ್ರೋತ್ ಬೇಕು, ಡೆವಲಪ್ಮೆಂಟ್ ಬೇಕು, ನಾನು ಏನೇ ಆದ್ರೂ ಕೂಡ ನಂಬರ್ 1 ಪೊಸಿಷನ್ಗೆ ಹೋಗಬೇಕು, ಇಷ್ಟೇ ಯೋಚನೆ ಮಾಡ್ತಾರೆ. ಈಗ ನಿಮ್ಮ ಹೆಸರು ಏನಿದೆ ಅನ್ನೋದನ್ನು ಫಸ್ಟು ನಾವು ತಿಳ್ಕೊಬೇಕಾಗತ್ತೆ. ಅದಕ್ಕೆ ನಾವು ಕೇಳೋದೇನೆಂದರೆ ನಿಮ್ಮ original date of birth. Original date of ಬರ್ತನ್ನು ನೀವು ಕೊಟ್ಟಾಗ ನಿಮ್ಮ ಒಂದು ಡೇಟ್ ಆಫ್ ಬರ್ತಲ್ಲಿ ಎರಡು ಕಾಂಬಿನೇಷನ್ ಬರುತ್ತೆ. ಒಂದು ಬಂದು ನಾವು ಬರ್ತ್ ನಂಬರ್ ಅಂತ ನಾವು ಹೇಳ್ತೀವಿ, ಇನ್ನೂ ಒಂದು ಬಂದು ನಾವು ಡೆಸ್ಟಿನಿ ನಂಬರ್ ಅಂತ ಹೇಳ್ತೀವಿ. ಅಂದರೆ ಈ ಎರಡು ನಂಬರ್ಗಳ ಪ್ರಕಾರ ನಿಮ್ಮ ಹೆಸರು ನಿಮಗೆ ಸಪೋರ್ಟ್ ಮಾಡಬೇಕು, ಲಕ್ಕನ್ನು ಕೊಡಬೇಕು. ಇವಾಗ ಅದು ಕೊಡ್ತಾ ಇಲ್ಲ ಅಂದರೆ ನಾವು ಹೆಸರನ್ನು, ಡೇಟ್ ಆಫ್ ಬರ್ತನ್ನು ಎರಡನ್ನು ಕಲೆಕ್ಟ್ ಮಾಡಿ ಇವೆರಡನ್ನು ಅನಾಲಿಸಿಸ್ ಮಾಡ್ತೀವಿ. ನಿಮಗೆ ನಿಮ್ಮ ಹೆಸರು ಸಕ್ಸಸ್ ಕೊಡ್ತಿಲ್ಲ ಅಂದರೆ ನೇಮ್ ಕರೆಕ್ಷನ್ ಆಪ್ಷನ್ ಅಂತ ಹೇಳ್ತೀವಿ. ಈ ನೇಮ್ ಕರೆಕ್ಷನ್ ಆಪ್ಷನಲ್ಲಿ ಏನಾಗುತ್ತೆ ಅಂದರೆ ಆಲ್ಫಾಬೆಟ್ಸ್ಗಳನ್ನು ನಾವು ಆ್ಯಡ್ ಮಾಡೋದಿರುತ್ತೆ ಅಥವಾ ಆಲ್ಫಾಬೆಟ್ಸನ್ನು ತೆಗೆಯುವಂಥದ್ದಿರುತ್ತೆ, ಅಥವಾ ನಿಮ್ಮ ಹೆಸರಿಗೆ ಮತ್ತೆ ಇನ್ನೂ ಒಂದು ಹೆಸರನ್ನು ನಾವು ಆ್ಯಡ್ ಮಾಡೋದಿರುತ್ತೆ. ಸೊ ಈಗ ಕೆಲವ್ರಿಗೆ ಅನಿಸುತ್ತೆ, ನಾನು ಇಷ್ಟು ವರ್ಷ ಈ ಹೆಸರನ್ನ ಬಳಸ್ಬಿಟ್ಟಿದ್ದೀನಿ, ಈಗ ನಾನು ಮತ್ತೆ ಹೊಸ ಹೆಸರನ್ನು ನಾನು ಯೂಸ್ ಮಾಡಿದ್ರೆ ಜನ ಏನು ತಿಳ್ಕೊಂಬಿಡ್ತಾರೋ, ಮತ್ತು ಅದು ಪ್ರೊಸೀಜರ್ ಲಾಂಗ್ ಆಗಿರುತ್ತೇನೋ, ನನಗೆ ಮಾಡೋಕ್ಕಾಗತ್ತಾ ಅಂತ ಅನಿಸುತ್ತೆ. ಆ ಥರದ್ದೆಲ್ಲ ಏನು ತೊಂದರೆ ಇಲ್ಲ. ಸ್ಟಾರ್ಟಿಂಗಲ್ಲಿ ನೀವು 6 ತಿಂಗಳು 1 ವರ್ಷ ನಿಮ್ಮ ಹೆಸರನ್ನು ನೀವು ಯಾವುದೂ ಡಾಕ್ಯುಮೆಂಟ್ಸಲ್ಲಿ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಫೇಸ್ಬುಕ್ಕಲ್ಲಿ, ನಿಮ್ಮ ವಾಟ್ಸಪ್ಪಲ್ಲಿ, ಅಥವಾ ನೀವು ಎಲ್ಲೆಲ್ಲಿ ಯೂಸ್ ಮಾಡ್ತೀರ, ನಿಮ್ಮ ವಿಸಿಟಿಂಗ್ ಕಾರ್ಡಲ್ಲಿ ಇರಬಹುದು, ಅಥವಾ ನೀವು ಯಾವುದೇ ಒಂದು ರೆಗ್ಯುಲರ್ ಆಗಿ ಯಾರಿಗಾದ್ರೂ ಹೆಸರು ಹೇಳಬೇಕಾದ್ರೆ ನೀವು ನಾವು ಕೊಡುವಂತಹ ಕರೆಕ್ಷನ್ ಮಾಡಿರುವಂತಹ ಹೆಸರನ್ನು ನೀವು ಯೂಸ್ ಮಾಡ್ತಾ ಬನ್ನಿ. ಒಂದು 3ರಿಂದ 6 ತಿಂಗಳಾಗೋಷ್ಟೊತ್ತಿಗೆ ನಿಮಗೆ ಚೇಂಜಸ್ಗಳು ನಿಮಗೆ ಕಾಣ್ತಾ ಹೋಗುತ್ತೆ. ನೋಡಿ, ಈಗ ನಾವು ಅವರ ಡೇಟ್ ಆಫ್ ಬರ್ತನ್ನು ತಗೊಂಡು ಎಲ್ಲ ಡೀಟೇಲ್ ಆಗಿ ಫಸ್ಟು ಸ್ಟಡಿ ಮಾಡಬೇಕಾಗತ್ತೆ, ಮತ್ತು ಅವರ ಹೆಸರನ್ನು ಸ್ಟಡಿ ಮಾಡಬೇಕಾಗತ್ತೆ, ಮತ್ತು ಕೆಲವು ಪ್ರೊಸೀಜರ್ಸ್ಗಳಿರುತ್ತೆ ನಮಗೆ. ಈ ಪ್ರೊಸೀಜರ್ಸ್ಗಳು ಏನಪ್ಪ ಅಂತಂದರೆ, ಈಗ ಅವ್ರ ಡೇಟ್ ಆಫ್ ಬರ್ತ್ ಕೊಟ್ಟ ತಕ್ಷಣ ನಮಗೆ ಅದನ್ನು ನಾವು ಸ್ಟಡಿ ಮಾಡಿದಾಗ ಯಾವ ಯಾವ ಗ್ರಹಗಳವ್ರಿಗೆ ಸಪೋರ್ಟ್ ಮಾಡ್ತಿದೆ ಅಥವಾ ಯಾವ ಗ್ರಹ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಅದರಿಂದ ಅವ್ರಿಗೆ ಜೀವನದಲ್ಲಿ ಈ ರೀತಿ ಒಂದು ರೀತಿ ಒದ್ದಾಡ್ತಾ ಇದ್ದಾರೆ ಅಥವಾ ಅವರು ಮುಂದಕ್ಕೆ ಹೋಗ್ತಾ ಇಲ್ಲ ಅಥವಾ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋದು ನಾವು ನೋಡ್ತೀವಿ. ಅದನ್ನೆಲ್ಲ ಡೀಟೇಲ್ ಆಗಿ ಸ್ಟಡಿ ಮಾಡಿ ಅವ್ರಿಗೇನು ಮಾಡ್ತೀವಿ ಅಂದರೆ, ಅವರಿಗೆ ಸಪೋರ್ಟ್ ಮಾಡುವಂತಹ ಗ್ರಹಗಳ ರಿಲೇಟೆಡಲ್ಲಿ ನಾವು ಹೆಸರನ್ನು ಸೂಚಿಸ್ತೀವಿ. ನಾವು ಇದನ್ನು ಸೂಚಿಸ್ಬಿಟ್ಟು ಅದನ್ನು ಬಳಕೆ ಮಾಡಬೇಕಾದ್ರೆ ಅವರಿಗೆ ಒಂದು ಪ್ರೊಸೀಜರನ್ನು ಹೇಳ್ಕೊಡ್ತೀವಿ. ಒಂದು ಟೆಂಪಲಲ್ಲಿ ವಿಸಿಟ್ ಮಾಡಬೇಕಾಗತ್ತೆ. ಆ ದಿನ ಅವರ ಒಂದು ರಾಶಿ ನಕ್ಷತ್ರದ ಪ್ರಕಾರ ಒಂದು ಒಳ್ಳೆಯ ದಿನವನ್ನು ಸಜೆಸ್ಟ್ ಮಾಡಿ ಅವರು ದೇವಸ್ಥಾನದಲ್ಲಿ ಹೋಗಿ ನಾವೊಂದು ಪ್ರೊಸೀಜರ್ ಕೊಡ್ತೀವಿ. ಅದರ ಪ್ರಕಾರ ಅವತ್ತಿಂದ ಅವ್ರ ಹೆಸರನ್ನು ಅವರು ಬಳಕೆ ಮಾಡಬೇಕು. ಈಗ ಇವರ ಒಂದು ಡೇಟ್ ಆಫ್ ಬರ್ತ್ ಏನು ಹೇಳ್ತಿದೆ ಅಂತ ಇವರಿಗೆ ಗೊತ್ತೇ ಇರೋದಿಲ್ಲ, ಯಾರಿಗಾದ್ರೂ ಜನರಲಾಗಿ ಗೊತ್ತಿರಲ್ಲ. ಅಂಥದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಈ ರೀತಿಯಾದಂಥ ಒಂದು ನ್ಯೂಮರೋಸ್ಕೋಪ್ ರಿಪೋರ್ಟ್ ಅಂತ ಕೊಡ್ತೀವಿ. ಇದರಲ್ಲಿ ಏನು ಮಾಡುತ್ತೆ ಅಂದರೆ, ಇವ್ರ ಡೇಟ್ ಆಫ್ ಬರ್ತನ್ನು ಹಾಕಿದಾಗ ನಾವು ಸ್ಟಡಿ ಮಾಡಿ ಇವರ ಡೇಟ್ ಆಫ್ ಬರ್ತಲ್ಲಿ ಇವರ ಸ್ಟ್ರೆಂತ್ ಏನು ಮತ್ತು ಇವರ ವೀಕ್ನೆಸ್ ಏನು ಮತ್ತು ಇವಾಗ ಇವರ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ಸ್ಗಳೇನು ಮತ್ತು ಇವರು ಕರೆಕ್ಷನನ್ನು ಏನು ಮಾಡ್ಕೋಬೇಕು, ಈ ಥರ ಎಲ್ಲ ವಿಚಾರ ಇರುತ್ತೆ. ಇದರಲ್ಲಿ ಹೆಂಗಿರುತ್ತೆ ಅಂದರೆ, ಅವರ ಒಂದು ಅದೃಷ್ಟದ ಸಂಖ್ಯೆಗಳನ್ನು ಕೊಟ್ಟಿರ್ತೀವಿ, ಆ ಸಂಖ್ಯೆಗಳನ್ನು ಫಾಲೋ ಮಾಡೋದು, ಅದೃಷ್ಟದ ಒಂದು ಬಣ್ಣಗಳನ್ನು ಕೊಟ್ಟಿರ್ತೀವಿ. ಈಗ ಒಬ್ರು ಇಂಟರ್ವ್ಯೂಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಸಕ್ಸಸ್ ಆಗಬೇಕು, ಏನು ಮಾಡಬೇಕು? ಅವಾಗ ನಾವು ಅವ್ರಿಗೆ ಹೇಳ್ತೀವಿ, ಇಂಥ ದಿವಸ ಇಂಥ ಕಲರ್ ಡ್ರೆಸ್ಸನ್ನು ಹಾಕ್ಕೊಂಡು ನೀನು ಇಂಟರ್ವ್ಯೂಗೆ ಹೋಗಪ್ಪ ಅಂತ ಹೇಳ್ತೀವಿ. ಅವಾಗ ಏನಾಗುತ್ತೆ, ಅವ್ರಿಗೆ ಸಕ್ಸಸ್ ಸಿಗುತ್ತೆ. ಅದೇ ರೀತಿ ಅದೃಷ್ಟದ ಒಂದು ದಿನಗಳು ಅದನ್ನು ಕೂಡ ಕೊಟ್ಟಿರ್ತೀವಿ. ಈ ರೀತಿ ಒಬ್ಬರಿಗೆ ನಾವು ಒಂದು ಹೆಸರು ಕೊಡಬೇಕಾದ್ರೆ ಅಷ್ಟು ಈಸಿಯಾಗಿ ಕೊಡೋಕ್ಕಾಗಲ್ಲ. ನಾವು ಅದಕ್ಕೆ ತುಂಬ ಸ್ಟಡಿ ಮಾಡಿ ರಿಸರ್ಚ್ ಮಾಡಬೇಕು, ಅನಾಲಿಸಿಸ್ ಮಾಡಬೇಕು. ನಮಗೆ ಒಂದು ಮಿನಿಮಮ್ ಅಂದರೆ 3ರಿಂದ 4 ದಿವಸ ಒಬ್ಬರ ಹೆಸರಿಗೆ ನಮಗೆ ಟೈಮ್ ಬೇಕಾಗತ್ತೆ. ಅಷ್ಟು ಕುತ್ಕೊಂಡು ಸ್ಟಡಿ ಮಾಡಬೇಕಾಗತ್ತೆ. ಇದನ್ನೆಲ್ಲ ಮಾಡಿ ನಾವು ಕೊಡ್ತೀವಿ. ಇದಕ್ಕೆ ನಾಮಿನಲ್ ಆಗಿ ನಾವೀಗ ಚಾರ್ಜಸ್ ಮಾಡ್ತಾ ಇದ್ದೀವಿ. ಆದರೆ Halli TV ವೀಕ್ಷಕರಂತ ಯಾರು ಬರ್ತೀರಾ ಅವ್ರಿಗಿನ್ನೂ ಸ್ವಲ್ಪ ನಾವು ರೀಸನಬಲ್ ಆಗಿ ಅವ್ರಿಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿ ಅವ್ರಿಗೆ ನಾವು ಪ್ರೈಸಿಂಗನ್ನು ಮಾಡ್ಕೊಡ್ತೀವಿ. ನೋಡಿ, ಈಗ ಇದನ್ನು ನಾವೀಗ ಸರ್ವಿಸ್ ಎಲ್ಲ ಸದ್ಯಕ್ಕೆ ನಾವು ಆನ್ಲೈನಲ್ಲಿ ಕೊಡ್ತಾ ಇದ್ದೀವಿ. ಬೆಂಗಳೂರವರಾದರೆ ಇಲ್ಲಿಗೆ ಬರ್ಬೋದು, ಔಟ್ ಆಫ್ ಬೆಂಗಳೂರವರಾದರೆ ಬರಲೇಬೇಕು ಅಂತಿಲ್ಲ. ನಮ್ಮ ಒಂದು ಸಂಖ್ಯೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ, 9964641606. ಈ ನಂಬರ್ಗೆ ನೀವು ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಡೀಟೇಲ್ಸನ್ನು ಶೇರ್ ಮಾಡಿ. ನಾವು ಅದನ್ನು ನೋಡಿಬಿಟ್ಟು ಏನು ಮಾಡ್ತೀವಿ, ನಿಮಗೆ ಅನಾಲಿಸಿಸನ್ನು ಮಾಡಿ ನಿಮಗೆ ಗೈಡ್ ಮಾಡ್ತೀವಿ. ಸೊ ನಮ್ಮ ಆಫೀಸ್ಗೆ ಬರಬೇಕು ಅನ್ನೋದಾದರೆ ನಮ್ಮದು ವಿಜಯನಗರ ಬೆಂಗಳೂರಿನಲ್ಲಿ ನಮ್ಮದು ಆಫೀಸ್ ಇದೆ, ಇಲ್ಲೂ ಕೂಡ ನೀವು ಬರ್ಬೋದು. ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಬರಬೇಕಾಗತ್ತೆ.